2024ನೆಯ ದಸರಾದ ಉತ್ಸವದ ಅಂಗವಾಗಿ ಸಾಂಸ್ಕೃತಿಕ ಸಮಿತಿಯ ವಿಚಾರವಾಗಿ ಇವತ್ತು ನಾವು ಮಾತಾಡ್ತಿದ್ದೇವೆ. ಇನ್ನೇನು ಒಂದು ತಿಂಗಳಲ್ಲಿ ದಸರಾ ಉತ್ಸವ ಪ್ರಾರಂಭವಾಗಲಿದೆ. ಅದಕ್ಕಾಗಿ ನಾವು ಇವತ್ತಿನ ಈ ಏನು ಪತ್ರಿಕಾ ಮಾಧ್ಯಮ ಮಿತ್ರರು ನಾನು ಕರೆದಿದ್ದೀವಿ. ಎಲ್ಲ ನಿಮ್ಮ ಆಶೀರ್ವಾದದಂತೆ ಕಳೆದ ವರ್ಷ ಅತ್ಯುತ್ತಮ ಅದ್ಧೂರಿ ದಸರಾವನ್ನು ಆಚರಣೆ ಮಾಡಿದ್ದೀವಿ. ಅದೇ ರೀತಿ ಈ ವರ್ಷ ಕೂಡ ನಿಮ್ಮ ಮುಖಾಂತರ ನಾನು ಎಲ್ಲರಿಗೆ ಹೇಳಬಯಸೋದು, ಈ ದಸರಾದ 24ನೇ ದಸರಾ, 2024ನೇ ಇಸವಿಯ ದಸರನ್ನು ಯಶಸ್ವಿಗೊಳಿಸಲು ಎಲ್ಲರೂ ಕೈ ಜೋಡಿಸುವಂತೆ ಹಾಗೂ ಎಲ್ಲರ ಆಶೀರ್ವಾದ ಇರಲಿ ಅಂತ ಕೇಳಿಕೊಳ್ಳುತ್ತಾ, ಸಾಂಸ್ಕೃತಿಕ ಕಾರ್ಯಕ್ರಮದ ಏನು ಈ ಪ್ರಕಟಣೆಗಾಗಿ ನಾವು ನಿಮ್ಮನ್ನು ಆಹ್ವಾನಿಸಿದ್ದೀವಿ. ಏನೇನು ಕಾರ್ಯಕ್ರಮ ಆಗಬೇಕು, ಎಷ್ಟು ದಿವಸ ಮುಂಚಿತವಾಗಿ ತಾವುಗಳು ಅಪ್ಲಿಕೇಶನ್ಸ್ ಹಾಕಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ಇವತ್ತು ನಾವು ಇದನ್ನು ಕರೆದಿದ್ದೇವೆ. ಇದರ ಪೂರ್ಣ ವಿಚಾರವನ್ನು ಎಲ್ಲ ಇದರಲ್ಲಿ ನಮ್ಮ ಅಧ್ಯಕ್ಷರದ್ದು ಯಾವುದೇ ಹಸ್ತಕ್ಷೇಪ ಇಲ್ಲದಂತೆ ಎಲ್ಲವನ್ನು ನಮ್ಮ ದಿಲನ್ ಚಂಗಪ್ಪನವರಿಗೆ ನಾವು ವಹಿಸ್ತಾ ಇದ್ದೇವೆ. ಯಾಕಂತಂದರೆ ಈ ಸಮಿತಿಗಳಿಗೆ ಫ್ರೀ ಹ್ಯಾಂಡ್ ಇರಬೇಕು ಅಂತೇಳಿ ನನ್ನ ಭಾವನೆ. ಒಂದು ಅಧ್ಯಕ್ಷನಾಗಿ ಎಲ್ಲ ನಾನೇ ಮಾಡೋದು ಸರಿಯಲ್ಲ, ತಪ್ಪು ಅಂತ ಹೇಳ್ಕೊಂಡು ಇವ್ರನ್ನ ನಾನು ಆಯ್ಕೆ ಮಾಡಿದ್ವಿ. ಅದ್ರ ಬಗ್ಗೆ ಪೂರ್ಣವಾದ ಮಾಹಿತಿಯನ್ನು ಇವ್ರನ್ನ ನೀಡ್ತಾ ಇದ್ದಾರೆ ಅಂತ ಅವರಿಗೆ ನಾನು ಹ್ಯಾಂಡ್ ಓವರ್ ಮಾಡ್ತೀನಿ.
ಧನ್ಯವಾದ. ನಮ್ಮ ಈ ಕಾವೇರಿ ದಸರಾ ಸಮಿತಿ ಅಧ್ಯಕ್ಷರು ನನಗೆ ಎರಡನೇ ಅವಕಾಶ ಕೊಟ್ಟಿದ್ದಾರೆ. ಸೊ ಮೊದಲನೇ ಅವಕಾಶದಲ್ಲಿ ತಕ್ಕ ಮಟ್ಟಿಗೆ ಚೆನ್ನಾಗಿ ಮಾಡಿದ್ದೀವಿ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಎರಡನೇ ಅವಕಾಶ ಕೊಟ್ಟಾಗ ಇನ್ನೂ ಜವಾಬ್ದಾರಿ ಹೆಚ್ಚಿರುತ್ತದೆ. ಅದರಿಂದ ಅದನ್ನು ನಿಭಾಯಿಸ್ತೀನಿ ಅಂತ ಭರವಸೆ ನನಗಿದೆ. ಇವಾಗ ನಾವು 3ನೇ ತಾರೀಕಿಂದ, ಅಕ್ಟೋಬರ್ 3ನೇ ತಾರೀಕಿಂದ 12 ತಾರೀಕಿನವರೆಗೆ ನಡೆಯುವ ವೇದಿಕೆ ಕಾರ್ಯಕ್ರಮಕ್ಕೆ ಕಲಾವಿದರು ಮತ್ತು ಕಲಾ ತಂಡಗಳಿಂದ ನಾವು ಅವರ ಅರ್ಜಿ ಆಹ್ವಾನಿಸ್ತಿದ್ದೇವೆ. ಅವರಿಗೆ 14/9ರ ತನಕ ಕಾಲಾವಕಾಶ ಇದೆ ಕೊಡೋಕ್ಕೆ. ಮತ್ತು ಅವ್ರು ಕೊಡಬೇಕಾದ್ರೆ ಅವರ ಹಳೆ ಏನಿದೆ ಅಂದರೆ ಬೇರೆ ಕಡೆ ಮಾಡಿರೋ ಇದನ್ನ ನಮಗೆ ಕೊಟ್ಟರೆ ಆವಾಗ ನಮಗೆ ಅವ್ರನ್ನ ಯಾರನ್ನ ಆಯ್ಕೆ ಮಾಡ್ಕೊಳ್ಳೋಕ್ಕೆ ನಮಗೆ ಉತ್ತಮವಾಗಿ ಆಯ್ಕೆ ಮಾಡ್ಕೋಬೋದು. ಇಲ್ಲಾಂದರೆ ಬರೀ ಹಂಗೆ ಕೊಟ್ಟರೆ ನಮಗೆ ಹಳೇದು ಏನೂ ಗೊತ್ತಿರೋದಿಲ್ಲ. ಅದಕ್ಕೆ ಅವ್ರು ಕೊಡಬೇಕಾದ್ರೆ ಅವರು ಹಿಂದಿಂದ ಏನೇನು ಮಾಡಿದ್ದಾರೆ ಅದನ್ನು ಲಗತ್ತಿಸಬೇಕು ಅಂತ ಕೇಳ್ಕೊಳ್ತೀನಿ. ಮತ್ತು ವೀಡಿಯೋಸ್ ಇದ್ದರೆ ವೀಡಿಯೋ ಕ್ಲಿಪ್ಪಿಂಗನ್ನು ನಮಗೆ ಕಳಿಸ್ಕೊಟ್ರೆ ಆವಾಗ ನಮಗೆ ಉತ್ತಮವಾಗಿ ಮಾಡ್ಕೊಬೋದು. ಮತ್ತು ಇನ್ನೊಂದು ನಾನು ಏನು ಕೇಳ್ಕೊಳ್ಳೋದು ಅಂದರೆ, ಈ ಹೊಸ ಕಲಾವಿದರಿಗೆ ಈ ದೊಡ್ಡ ವೇದಿಕೆಯನ್ನು ಉಪಯೋಗಿಸ್ಕೊಳ್ಬೇಕು ಅಂತ ಕೇಳ್ಕೊಳ್ತೀನಿ. ಯಾಕೆಂದರೆ ಈ ವೇದಿಕೆ ಸಿಗೋದಿಲ್ಲ. ಅದಕ್ಕೆ ನಾವು 6ರಿಂದ 7 ತನಕ, 6 ಗಂಟೆಯಿಂದ 7 ತನಕ ಅವ್ರಿಗೆ ನಿಗದಿಪಡಿಸಿದ್ದೀವಿ. ಆ ಟೈಮಲ್ಲಿ ಈ ಕಲಾವಿದರು ಯಾರು, ಹೊಸ ಕಲಾವಿದರು ಯಾರು ಈ ದೊಡ್ಡ ವೇದಿಕೆಯನ್ನು ಬಳಸ್ಕೋಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ಹಾಗೆ ಇನ್ನೊಂದು ಯುವ ದಸರಾ ಇದೆ. ಯುವ ದಸರಾದ್ದು ನಾವು ಸಂಚಾಲಕರು ಆದಮೇಲೆ ನಾವು ಯುವ ದಸರಾದು ಕಾಂಪಿಟಿಷನ್ ಬಗ್ಗೆ ಅದ್ರ ಬಗ್ಗೆ ಎಲ್ಲ ನಾವು ಆಮೇಲೆ ನಿಮಗೆ ಇನ್ನೊಂದು ಪತ್ರಿಕಾ ಮಾಧ್ಯಮ ಕರೆದು ಅದ್ರ ಬಗ್ಗೆ ತಿಳಿಸ್ಕೊಳ್ತೀವಿ. ಮತ್ತು ಇನ್ನು ಮಹಿಳಾ ದಸರಾ ಮತ್ತು ಮಕ್ಕಳ ದಸರಾ ಅಷ್ಟೇ, ಅದ್ರದ್ದು ಸಂಚಾಲಕರು ಇವಾಗ ನೆಕ್ಸ್ಟ್ 4ನೇ ತಾರೀಕು ಏನಾಗುತ್ತೆ ಅದಾದಮೇಲೆ ನಿಮಗೆ ಇದು ತಿಳಿಸ್ತೀವಿ. ಇಷ್ಟು ಇದು ಅದೇ ಇದು 14ರ ಒಳಗೆ ಕಳಿಸ್ಬೇಕು. ಅದು ಇಮೇಲ್ ಮುಖಾಂತರ ಕಳಿಸ್ಬೋದು. ಅದೇ gonikoppaldasara23@gmail.com ಅಂತಿದೆ, ಅದಕ್ಕೆ ಕಳಿಸ್ಬೋದು. ಇಲ್ಲಾಂದರೆ ಇಲ್ಲೇ ಬಂದು.